ಹಳ್ಳಿ ಪ್ರತಿಭೆ ತಕ್ಷಣವೇ ಹಾಡನ್ನ ರೆಡಿ ಮಾಡಿ ಹಾಡೋ ಅದ್ಭುತ ಗಾಯಕ ಅಂದರೆ ಅದು ಬಾಳು ಬೆಳಗುಂದಿ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಕತ್ರಿಕೊಪ್ಪ ಎಂಬ ಸಣ್ಣ ಹಳ್ಳಿಯ ಪ್ರತಿಭಾವಂತ ಯುವಕ ಇದೀಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದಾನೆ. ಆದರೆ ಮೊನ್ನೆ ನಡೆದ ಸರಿಗಮಪ ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ ಬಾಳು ಬೆಳಗುಂದಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಇಟ್ಟಿದ್ದಾರೆ. ಹೌದು, ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ ಬಾಳು ಬೆಳಗುಂದಿ ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಹಾಡನ್ನ ಹಾಡಿದ್ದಾರೆ. ಈ ಹಾಡು ಮುಕ್ತಾಯವಾಗಿ ನಿರೂಪಕಿ ಅನುಶ್ರೀ ವೇದಿಕೆ ಮೇಲೆ ಬರ್ತಾ ಇದ್ದಂತೆ ಬಾಳು ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಎಷ್ಟೇ ಸಮಾಧಾನ ಮಾಡಿದ್ರೂ ಬಾಳು ಅಳೋದನ್ನ ನಿಲ್ಲಿಸಲಿಲ್ಲ. ಆಗ ಗಾಯಕ ವಿಜಯ್ ಪ್ರಕಾಶ್ ಅವರು, ಬಾಳು, ಇಲ್ಲಿಯವರೆಗೂ ನೀನು ಇಷ್ಟೊಂದು ಅಳೋದನ್ನ ನಾನು ನೋಡೇ ಇಲ್ಲ, ಏನಾಯಿತು ಹೇಳು ಅಂತ ಕೇಳಿದ್ದಾರೆ. ಆಗ ಮಾತಾಡಿದ ಬಾಳು, ಒಂದಿಷ್ಟು ದಿನದಿಂದ ನಾನು ನೋಡ್ತಾ ಇದ್ದೇನೆ, ಇವನಿಗೆ ಸಂಗೀತ ಗೊತ್ತಿಲ್ಲ, ಒಂದು ಸ್ವರ ಹಾಡೋಕೆ ಬರೋದಿಲ್ಲ, ಇವನ್ಯಾಕೆ ಫಿನಾಲಿಗೆ ಬರಬೇಕು, ಇವನನ್ನು ಯಾಕೆ ಇಲ್ಲಿ ತನಕ ಕರ್ಕೊಂಡು ಬರಬೇಕು ಅಂತ ಕೆಲವರು ಮಾತನಾಡ್ತಾ ಇದ್ರು. ಮನಸ್ಸಿಗೆ ಬಹಳ ನೋವು ಆಗೋ ಥರ ಮಾತನಾಡ್ತಿದ್ರು. ಆ ಸಂದರ್ಭದಲ್ಲಿ ಹೇಮಂತ್ ಸರ್ ನನಗೆ ಸ್ವರಗಳನ್ನು ಹೇಳಿಕೊಟ್ರು. ಎಲ್ಲಿ ಆ ಸ್ವರಗಳಿಗೆ ನನ್ನಿಂದ ಮೋಸ ಆಗುತ್ತೇನೋ ಅಂತ ಗಿಲ್ಟ್ ಕಾಡಿತು ಅಂತ ಎಲ್ಲರ ಮುಂದೆ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಆಗ ವಿಜಯ್ ಪ್ರಕಾಶ್ ಅವರು ಮಾತಾಡಿ, ಸ್ವರಗಳನ್ನು ಹಾಡಿದರೆ ಮಾತ್ರ ಸಂಗೀತಗಾರ ಅನ್ನೋದಲ್ಲ ಇಲ್ಲಪ್ಪ, ಸಂಗೀತ ಅನ್ನೋದು ಬಹಳ ಪವಿತ್ರವಾದದ್ದು ಅನ್ನೋದು ನಮ್ಮ ಭಾವನೆ. ಸ್ವರ, ಶ್ರುತಿ, ಲಯ, ಶಾಸ್ತ್ರ ಇವೆಲ್ಲವೂ ಸಂಗೀತಕ್ಕೆ ಪೂರಕವಾಗಿದೆ. ಇದನ್ನೆಲ್ಲ ಕಲಿತು ನಾವು ಇನ್ನಷ್ಟು ಬೆಳೆಯಬಹುದು. ಸ್ವರಗಳನ್ನು ಹಾಡಿದ ಮಾತ್ರಕ್ಕೆ ದೊಡ್ಡ ಸಂಗೀತಗಾರ ಅನ್ನೋದೇನೂ ಇಲ್ಲ. 500 ಜನ ನಿನ್ನ ಬಗ್ಗೆ ಕೆಟ್ಟದಾಗಿ ಹೇಳಿರಬಹುದು, ಆದರೆ ಹೊರಗಡೆ 10 ಲಕ್ಷ ಜನ ನಿನ್ನ ಹಾಡುಗಳನ್ನು ಕೇಳೋದಕ್ಕೆ ಕಾಯ್ತಾ ಇದ್ದಾರೆ. ಜೀವನದಲ್ಲಿ ನಮ್ಮನ್ನು ಹೊಗಳುವವರು ತೆಗಳುವವರು ಇದ್ದೇ ಇರ್ತಾರೆ, ಹಾಗಂತ ನಾವು ನಿಲ್ಲೋದಕ್ಕೆ ಆಗತ್ತಾ ಎಂದಿದ್ದಾರೆ. ಭಗವಂತ ನನಗೆ ಕೊಟ್ಟ ಶಕ್ತಿಯನ್ನ ನೀವು ಉಪಯೋಗಿಸಿಕೊಂಡಿದ್ದೀಯಾ ಬಾಳು ಬೆಳಗುಂದಿ, ನೀನು ದೊಡ್ಡ ಸ್ಫೂರ್ತಿ. ನಿನ್ನ ನೋಡಿ ಸಾವಿರ ಜನ ನಾನು ನಿನ್ನಂತೆ ಸರಿಗಮಪಾಗೆ ಹೋಗಬೇಕು ಅಂತ ಆಸೆ ಪಡ್ತಾರೆ. ನೀನು ಅತ್ತು ಬಿಟ್ಟರೆ ಅವರೆಲ್ಲರೂ ಸುಸ್ತಾಗಿ ಬಿಡ್ತಾರೆ. ನೀನು ಕಲಿಯೋದಕ್ಕೆ ಪ್ರಾರಂಭಿಸಿದ್ದೀಯಾ, ಚೆನ್ನಾಗಿ ಕಲಿ. 2 ವರ್ಷ ಬಿಟ್ಟು ನೀನು ಸ್ವರಗಳನ್ನು ಹಾಡು. ಹೀಗೆ ಮಾತನಾಡುವವರನ್ನೆಲ್ಲ ಸೈಲೆಂಟ್ ಮಾಡಿಸು ಅಂತ ಹೇಳಿದ್ದಕ್ಕೆ ಇಷ್ಟಪಡ್ತೀನಿ ಅಂತ ಧೈರ್ಯ ತುಂಬಿದ್ದಾರೆ ವಿಜಯ್ ಪ್ರಕಾಶ್.